ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರಿಂದ ಗಣ್ಯ ಮಹನೀಯರ ಒಂದು ಸಮ್ಮುಖದಲ್ಲಿ ಪುತ್ಥಳಿಯ ಅನಾವರಣ ಆಗ್ತಾ ಇದೆ.
ಗುರುಸ್ವಾಮಿಯವರು ಅಖಿಲ ಭಾರತ ವೀರಶೈವ ಮಹಾಸಭೆಯ ಬೆಂಗಳೂರು ಜಿಲ್ಲಾ ಘಟಕದ ಅಧ್ಯಕ್ಷರು, ದಯಮಾಡಿ ಪುತ್ಥಳಿ ಹತ್ರ ಹೋಗ್ಬೇಕು. ಯುವ ಅಧ್ಯಕ್ಷರಾದಂತಹ ಅಬ್ಬಿಗೆರೆ ಅವರು ಬಂದಿದ್ದಾರೆ, ಅವರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನ ಕೇಳ್ತಾ ಇದ್ದೀನಿ ಬಂಧುಗಳೇ. ಬೆಂಗಳೂರು ಬಿಬಿಎಂಪಿ ಮಹಾ ಅಧ್ಯಕ್ಷರಾದಂತಹ ಅಬ್ಬಿಗೆರೆ ಮನೋಹರ್ ಅವರು ದಯಮಾಡಿ ವೇದಿಕೆ ಹತ್ರ ಹೋಗ್ಬೇಕು, ಪುತ್ಥಳಿ ಹತ್ರ.
ಬಸವಣ್ಣನೆಂದರೆ ನಾಳೆಯ ಭರವಸೆ,
ಈಗ ತಾನೇ ಜಗಜ್ಯೋತಿ ಬಸವೇಶ್ವರರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ, ಅವರಿಗೆ, ಸಾಂಸ್ಕೃತಿಕ ರಾಯಭಾರಿ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ, ಜಗದ್ಗುರು ವೀರಭದ್ರ
ನಾಳೆಯ ಭರವಸೆ, ಇಂದಿನ ಬದಲಾವಣೆ.
ಬಿಬಿಎಂಪಿ ಘಟಕದ ಅಧ್ಯಕ್ಷರಾದಂತಹ ನವೀನ್ ಕುಮಾರ್ ಅವರು ವೇದಿಕೆಗೆ ಬರಬೇಕು.
ಗಣ್ಯ ವ್ಯಕ್ತಿಗಳಿಗೆ ದಯಮಾಡಿ ಅವರಿಗೆ ವೇದಿಕೆಗೆ ಬರುವುದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ವಿನಂತಿ. ದಯಮಾಡಿ ಪರಮ ಪೂಜ್ಯರಿಗೆ ವೇದಿಕೆಯ ಮುಂಭಾಗಕ್ಕೆ ಬರುವುದಕ್ಕೆ ಅನುವು ಮಾಡಿಕೊಡ್ಬೇಕು.
ಅಣ್ಣ ಬಸವಣ್ಣನವರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ, ಕಲ್ಯಾಣ ಕ್ರಾಂತಿಕಾರಿ ಬಸವಣ್ಣನ,
ಜೈ ಜೈ ಜೈ
ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ,
ಜೈ.
ವಿಶ್ವಗುರು ಬಸವಣ್ಣನ.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಹಾಗೂ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರುವಂತಹದ್ದು ಕೇವಲ ಒಂದು ಶಿಲ್ಪದ ಅನಾವರಣಕ್ಕಾಗಿ ಮಾತ್ರವಲ್ಲ, ಇದು ಶತಶತಮಾನಗಳಿಂದ ಜ್ಞಾನದ ಬೆಳಕನ್ನು ಬೆಳಗಿದ ಅಣ್ಣ ಬಸವಣ್ಣನವರ ಉಪದೇಶ ಹಾಗೂ ಆದರ್ಶಗಳ ದಿವ್ಯ ಜ್ಯೋತಿಯನ್ನ ಮನೆ ಮನಗಳಲ್ಲಿ ಹಚ್ಚಬೇಕೆಂಬ ಹಂಬಲದ ಪ್ರತೀಕ. ಈ ನಿಟ್ಟಿನಲ್ಲಿ ಮಹಾನ್ ಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಶ್ಲಾಘನೀಯ ಹಾಗೂ ಸಾರ್ಥಕ ಕಾರ್ಯವಾಗಿದೆ. ಅಣ್ಣ ಬಸವಣ್ಣನವರು ತೋರಿದ ಕಾಯಕ ತತ್ವ, ಪರಿಶ್ರಮ ಮತ್ತು ಪ್ರಯತ್ನಗಳ ಮಹತ್ವವನ್ನು ಸಾರಿ ಹೇಳುತ್ತಿದೆ. ಪ್ರತಿಯೊಂದು ಕೆಲಸಕ್ಕೂ ಗೌರವವಿದೆ ಎನ್ನುವುದನ್ನು ಪ್ರತಿಪಾದಿಸಿದ ಬಸವೇಶ್ವರರು ಸಮಾಜಕ್ಕೆ ನಿರಂತರ ಸ್ಫೂರ್ತಿಯಾಗಿದ್ದಾರೆ.
12ನೇ ಶತಮಾನದಲ್ಲಿ ಈ ನೆಲದಲ್ಲಿ ಬಾಳಿದ ಒಬ್ಬ ಮಹಾನ್ ಚಿಂತಕ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು, ಸಮ ಸಮಾಜದ ಅಗತ್ಯವನ್ನು ಸಾರಿ ಹೇಳಿದ್ರು, ಜಾರಿಗೆ ತಂದಿದ್ರು ಎನ್ನುವಂಥದ್ದು ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆಯಿಂದ ಗೌರವ ಪಡುವ ಸಂಗತಿ. ಬಸವಣ್ಣನ ಉಪದೇಶಗಳು ನಮ್ಮ ನಿತ್ಯ ಜೀವನದಲ್ಲಿ ಅನುಷ್ಠಾನಕ್ಕೆ ಬರಬೇಕು. ಅವರ ಕಾಲಾತೀತ ಉಪದೇಶಗಳಾದ ಅಹಿಂಸೆ, ನ್ಯಾಯ, ಸಮಾನತೆ ಎಲ್ಲ ಕಾಲಕ್ಕೂ ಎಲ್ಲ ದೇಶಕ್ಕೂ ಪ್ರಸ್ತುತ. ಹಾಗಾಗಿ ಶ್ರೀ ಬಸವೇಶ್ವರರ ಪ್ರತಿಮೆ ನಮ್ಮ ಮುಂದಿನ ತಲೆಮಾರುಗಳಿಗೆ ಕೇವಲ ಒಂದು ಕಲ್ಲಿನ ಶಿಲ್ಪವಾಗಿ ಉಳಿಯದೆ ಅವರ ಸಾರ್ವಕಾಲಿಕ ಬೋಧನೆಗಳನ್ನು ಸಂಕೇತಿಸುವ ಚೈತನ್ಯಶೀಲ ಜ್ಯೋತಿಯಾಗಲಿ ಎಂದು ಆಶಿಸುತ್ತೇನೆ. ಅಣ್ಣ ಬಸವಣ್ಣನವರು ಅಂದರೆ ನೈತಿಕತೆ, ನ್ಯಾಯ ಮತ್ತು ಧರ್ಮನಿಷ್ಠೆಯ ಮೂರ್ತ ರೂಪ. ಬಸವಣ್ಣನವರು ಶ್ರೀ ಸಾಮಾನ್ಯರ ಧ್ವನಿ, ಶರಣ ಸಂಸ್ಕೃತಿಯ ಜನಕ, ಭ್ರಾತೃತ್ವ ಮತ್ತು ಮಾನವೀಯತೆಗಳ ಪ್ರೇರಣಾ ಸ್ವರೂಪ. ಎಲ್ಲ ಅಂಶಗಳ ಬಸವಣ್ಣನವರ ಈ ಸುಂದರ ಪ್ರತಿಮೆಯ ಮೂಲಕ ಮತ್ತೆ ಮತ್ತೆ ಸಮಾಜಕ್ಕೆ ನೆನಪಾಗುತ್ತೆ. ನಮ್ಮ ಯುವ ಪೀಳಿಗೆಗೆ ಬಸವಣ್ಣನವರ ಪ್ರತಿಮೆ ಕಾಯಕ ದಾಸೋಹಗಳ ಮೌಲ್ಯಗಳನ್ನು ತಿಳಿಯುವ ಮತ್ತು ಸಮಾಜಕ್ಕೆ ಸೇವೆ ಮಾಡುವ ಸಂಕಲ್ಪ ತಾಳುವ ಪ್ರೇರಣೆ ನೀಡಲಿ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ.
ಇವತ್ತು ನಾವೆಲ್ಲ ಇವತ್ತು ಬಸವಣ್ಣವ್ರನ್ನ ಸ್ಮರಿಸ್ಕೊಳ್ಳುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ದೇಹಕ್ಕೆ ಬಡತನ ಯಾವತ್ತೂ ಕೂಡ ಬರುವುದಿಲ್ಲ, ಆದ್ರೆ ಮನಸ್ಸಿಗೆ ಮಾತ್ರ ಕೆಲವು ಸಂದರ್ಭದಲ್ಲಿ ಬಡತನ ಬರ್ತದೆ. ಆದ್ರಿಂದ ಅದನ್ನ ಸ್ಫೂರ್ತಿಯಾಗಿ ನೀವು ಇಟ್ಕೊಳ್ಬೇಕು ಅನ್ನೋದನ್ನ ನಮ್ಮ ಬಸವಣ್ಣವರು ಹಿಂದೆ ಸಾರಿ ಹೇಳಿದ್ದಾರೆ. ಹಂಗೆ ನೀವು ನಮ್ಮ ಅನೇಕ ಆಚಾರ ವಿಚಾರಗಳ, ಅವರ ಆಚಾರ ವಿಚಾರಗಳನ್ನ ಇವತ್ತು ನಾವೆಲ್ಲ ಸ್ಮರಿಸ್ಕೊಂಡು ನಾವೆಲ್ಲ ಕೆಲಸವನ್ನ ನಾವು ಮಾಡ್ಕೊಂಡು ಹೋಗ್ಬೇಕು. ನಾನು ನಮ್ಮ ಈಶ್ವರ್ ಖಂಡ್ರೆ ಅವ್ರು ಹೇಳ್ದಂಗೆ ಅವರು ಅನುಭವ ಮಂಟಪದ ಒಂದು ಭೂಮಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಒಂದು ದೊಡ್ಡ ಜವಾಬ್ದಾರಿ ಕೂಡ ವೀರಶೈವದ ಸಮಾಜದ ಮುಖ್ಯಸ್ಥರು ಕೂಡ ಅವರು ಆಗಿದ್ದಾರೆ. ಅನೇಕ ವಿಚಾರಗಳನ್ನು ಕೂಡ ಏನು ನಡ್ಕೊಂಡು ಬಂದಂತ ದಾರಿ, ಮುಂದಕ್ಕೆ ಏನು ನಮ್ಮ ಸರ್ಕಾರಗಳು ಚಿಂತೆ ಮಾಡ್ತಾ ಇದೆ ಅದೆಲ್ಲ ಕೂಡ ಅವರು ನಿಮ್ಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಬೆಂಗಳೂರು ಮಂತ್ರಿಯ ಕೂಡ ಇಲ್ಲಿ ನಾನು ಇಲ್ಲಿದ್ದೇನೆ. ನೀವೆಲ್ಲ ಬೆಂಗಳೂರಿಗೆ ಒಂದು ಹೊಸ ರೂಪವನ್ನ ಕೊಟ್ಟಿದ್ದೀರಿ. ನಿಮ್ಮಲ್ಲಿರುವಂತ ಜ್ಞಾನ, ವಿದ್ಯಾ ಇವೆಲ್ಲ ಕೂಡ ಇಡೀ ಬೆಂಗಳೂರು ವಿಶ್ವದಲ್ಲೇ ಒಂದು ದೊಡ್ಡ ಆಕರ್ಷಣೆ ಹೋದಂತ ನಗರ ಆಗಿದೆ. ಇಲ್ಲಿ 1,40,00,000 ಜನಸಂಖ್ಯೆ ಇದ್ದಾರೆ. ಸುಮಾರು 75 ಲಕ್ಷ ಜನ ದಿನ ಪ್ರತಿದಿನ ರಾಜ್ಯದ ವಿವಿಧ ಮೂಲೆಯಿಂದ ಹೊರಗಡೆಯಿಂದ ಬೆಂಗಳೂರು ಬರ್ತಾ ಇದ್ದಾರೆ. ಒಟ್ಟು 2 ಕೋಟಿ ಜನರಿಗೆ ನಾವೆಲ್ಲ ಸೇವೆಯನ್ನ ಮಾಡಬೇಕು. ಟ್ರಾಫಿಕ್ ದಟ್ಟಣೆ ಜಾಸ್ತಿ ಆಗಿದೆ. ಅದಕ್ಕೆ ನಾನು ಕೂಡ, ನನಗೂ ಬೇಕಾದಷ್ಟು ಟೀಕೆಗಳು ಬೇರೆ ಬೇರೆ ಪಾರ್ಟಿಯವರೆಲ್ಲ ಮಾಡ್ತಾ ಇರ್ತಾರೆ. ನಾನು ಅದಕ್ಕೆ ಚಿಂತನೆ ಮಾಡಿದೆ, ಏನಾದ್ರು ಮಾಡೋ ಟ್ರಾಫಿಕ್ನ ಇದನ್ನ ಕಡಿಮೆ ಮಾಡಬೇಕು ಅಂತೇಳಿ ಒಂದು ಪ್ರಯತ್ನಕ್ಕೆ ಹೆಜ್ಜೆ ಇಟ್ಟಿದ್ದೇನೆ. ಸುಮಾರು ಈಗಾಗಲೇ ಒಂದು 23 ಕಿಲೋಮೀಟರ್ ಒಂದು ಟನಲ್ಲು, 17 ಕಿಲೋಮೀಟರ್ ಒಂದು ಟನಲ್ಗೆ ಈಗಾಗಲೇ ಕೈ ಹಾಕಿದ್ದೇನೆ. ಟೆಂಡರ್ ಕೂಡ ಮೊದಲನೇ ಟೆಂಡರ್ನ ನಾನು ಕರೆದಿದ್ದೇನೆ. ಇದಲ್ಲದೆ 112 ಕಿಲೋಮೀಟ್ರು ಫ್ಲೈಓವರ್ಗಳು ಕೂಡ ಮಾಡಿದ್ದೇನೆ. ನಿನ್ನೆ ಕ್ಯಾಬಿನೆಟ್ ಇತ್ತು, 43 ಕಿಲೋಮೀಟ್ರು ಡಬಲ್ ಡೆಕ್ಕರು. ಇಲ್ಲೇನು ಮೊನ್ನೆ ನಾವು ತೀರ್ಮಾನ ಮಾಡಿಲ್ಲ, ಹಿಂದೆ ಬೆಂಗಳೂರಿನಲ್ಲಿ ನಾವು ಒಂದು ಪ್ರಯೋಗ ಮಾಡಿದ್ದೀವಿ. ಇಲ್ಲಿ ಏನು ಮೆಟ್ರೋ ಇದೆಯಲ್ಲ, ಆ ಮೆಟ್ರೋ ಕೆಳಗಡೆ ಒಂದು ಫ್ಲೈಓವರ್ ಇರ್ತದೆ, ಅದ್ರ ಮೇಲೆ ಮೆಟ್ರೋ ಹೋಗುವಂತ ವ್ಯವಸ್ಥೆನ 43 ಕಿಲೋಮೀಟ್ರು ಇಡೀ ಭಾರತದಲ್ಲಿ ಎಲ್ಲೂ ಕೂಡ 43 ಕಿಲೋಮೀಟ್ರು ಆ ರೀತಿ ಡಬಲ್ ಡೆಕ್ಕರಲ್ಲಿ ಹೋಗುವಂತ ವ್ಯವಸ್ಥೆ ಇಲ್ಲ. ಈ ಕೆಲಸವೆಲ್ಲ ನಾವು ಮಾಡ್ತಾ ಇದ್ದೇವೆ. ಬೆಂಗಳೂರು ನಾಗರಿಕರು ಎಲ್ಲರೂ ಕೂಡ ಅವರ ಆಸ್ತಿಗಳನ್ನ, ದಾಖಲೆಗಳನ್ನ ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಬೇಕು ಅಂತೇಳಿ ಅವರ ಆಸ್ತಿಗಳನ್ನ ಸ್ಕ್ಯಾನ್ ಮಾಡಿ ಈ ಖಾತಾ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಹೆಂಗೆ ಅನೇಕ ಬದಲಾವಣೆಗಳನ್ನ ಜನರ ಬದುಕಿಗೆ ಹತ್ತಿರ ಆಗುವಂತ ವ್ಯವಸ್ಥೆ, ಅವರ ಆಸ್ತಿಗಳಿಗೆ ಗೌರವ ಸಿಗುವಂಥದ್ದು. ಇವತ್ತು ಈ ನಮ್ಮಲ್ಲಿ ಈ ಕಸ, ಈ ಸ್ಟಾಮ್ ವಾಟರ್ ಇವೆಲ್ಲ ಕೂಡ ಒಂದು ದೊಡ್ಡ ವ್ಯವಸ್ಥೆ ಇದೆ. ಒಂದು ಉತ್ತಮವಾದಂಥ ನೀರು ಕೊಡಬೇಕು ಅಂತೇಳಿ 5ನೇ ಇದನ್ನ BWSSB ವತಿಯಿಂದ ಕಾವೇರಿ ಫಿಫ್ತ್ ಸ್ಟೇಜ್ ಕೂಡ ಈಗ ಅನುಷ್ಠಾನಕ್ಕೆ ಬಂದಿದೆ. ಮುಂದಕ್ಕೆ 6ನೇ ಸ್ಟೇಜ್ ತರಬೇಕು ಅಂತೇಳಿ ಇವತ್ತು ನಾವೆಲ್ಲ ಆ ಕೆಲಸಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದರಿಂದ ಇವತ್ತು ನಾವೆಲ್ಲರೂ ಕೂಡ, ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ವಿಚಾರನ ಯಾವ್ದಾದ್ರು ಸಂದರ್ಭದಲ್ಲಿ ಖಂಡಿತ ಬಂದು ನಾನು ಮಾತಾಡ್ತೀನಿ. ಇನ್ನು ಶ್ರೀಗಳ ಆಶೀರ್ವಾದ ಕೂಡ ನಾವು ಕೇಳಬೇಕಾಗಿದೆ. ನಾವೆಲ್ಲ ಕೂಡ ಅವರೆಲ್ಲ ಇಂಥ ಶ್ರೀಗಳು ನಮ್ಗೆ ಧರ್ಮದ ಉಳಿಸ್ಕೊಳ್ಳಿಕ್ಕೆ, ನಮ್ಮ ಸಮಾಜದಲ್ಲಿ ಎಲ್ಲ ವರ್ಗಕ್ಕೂ ಕೂಡ ನೆಮ್ಮದಿ ಶಾಂತಿಯನ್ನು ಕೊಡ್ಲಿಕ್ಕೆ, ನಮ್ದೇ ಆದಂತ ಸ್ವಾರ್ಥ ಇರ್ತದೆ, ಅವ್ರಿಗೆ ಸಮಾಜಕ್ಕೆ ನಮ್ಗೆಲ್ಲ ನೆಮ್ಮದಿಯನ್ನು ಕೊಡ್ಲಿಕ್ಕೆ, ಶಾಂತಿಯನ್ನು ಕೊಡ್ಲಿಕ್ಕೆ ಶ್ರೀಗಳು ಇಂಥ ಬಸವಣ್ಣವರು ಇವತ್ತೆಲ್ಲ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೆಂಗೆ ಕೆಂಪೇಗೌಡರು ಬೆಂಗಳೂರಿನ ಎಲ್ಲ ವರ್ಗಕ್ಕೂ ಕೂಡ ಚಿಂತನೆ ಮಾಡಿ ಕಟ್ಟಿದ್ರು, ಹಾಗೆ ಬಸವಣ್ಣವರು ಇವತ್ತು ಇಡೀ ನಮ್ಮ ದೇಶಕ್ಕಲ್ಲ ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟಂತ ಒಬ್ಬ ಧೀಮಂತ ನಾಯಕನ ಪ್ರತಿಮೆಯಲ್ಲಿ ಭಾಗವಹಿಸಿದ್ದೀನಲ್ಲ. ನಾನು ಆಗಾಗ ಒಂದು ಮಾತು ಪುರಂದರದಾಸು ನನಗೆ ನೆನಪು ಬರ್ತಾ ಇರ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಇವತ್ತು ಬಸವಣ್ಣನ ಪುತ್ಥಳಿಲಿ ಈ ಒಂದು ಕಾರ್ಯಕ್ರಮದ ಬಸವೇಶ್ವರದಲ್ಲಿ ಪಾಲ್ಗೊಳ್ಳುವಂತ ಒಂದು ಭಾಗ್ಯ ನನಗೆ ನೀವೆಲ್ಲ ಸೇರಿ ಮಾಡ್ಕೊಟ್ರಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಿಮ್ಮೆಲ್ಲರಿಗೂ ಶುಭವಾಗ್ಲಿ. ಮುಂದಕ್ಕೆ ಬಂದು ಅನೇಕ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ.